ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಧನ್ಯವಾದಗಳು. ಭಾಳ ಖುಷಿ ಆಗತ್ತೆ. ನಾವು ಈ ಇಂಡಿ ಒಳಗೆ ಬಂದ್ರೆ ಇಡೀ ಇಂಡಿಯಾಗೆ ಬಂದಂಗೆ. ಇಂಡಿ ಒಳಗೆ ಭಾರತವನ್ನು ನೋಡೋದು, ಭಾರತದ ಕಲೆ, ಸಂಸ್ಕೃತಿ, ಸಾಹಿತ್ಯ, ಅನುಭವ, ಆಧ್ಯಾತ್ಮಿಕತೆ, ಜಾನಪದ, ಇತಿಹಾಸ, ಚರಿತ್ರೆ, ಕ್ರೀಡೆ, ವಿಜ್ಞಾನ, ವೈದ್ಯಕೀಯ ಎಲ್ಲ ಇಂಡಿ ಒಳಗೆ. ಯಾಕಂದ್ರೆ ಆಧ್ಯಾತ್ಮಿಕ ತವರು ಮನೆ ಇಂಡಿ ಪರಿಸರ, ಮಧುರ ಚಂದ್ರು ನಡೆದಂಥ ನೆಲ. ಮಧುರ ಚಂದ್ರನ್ನ ತೀರ್ಕೊಂಡಾಗ ಬೇಂದ್ರೆ ಒಂದು ಮಾತು ಹೇಳ್ತಾರೆ ಮಧುರ ಚಂದ್ರ ಹೆಂಡತಿಗೆ, ಮಧುರ ಚಂದ್ರನ್ ಇಲ್ಲಿ ಹುಗಿದಿಲ್ಲ ಬಿತ್ತಿವಂತೆ. ಮಧುರ ಚಂದ್ರನ್ನ ಇಲ್ಲಿ ಹುಗಿದಿಲ್ಲ ಬಿತ್ತಿವು. ಸಂಸ್ಕೃತಿಯನ್ನ, ಕಲೆಯನ್ನ, ಜಾನಪದವನ್ನ ಹುಗಿದಿಲ್ಲ, ಇಲ್ಲಿ ಬಿತ್ತಿವಿ. ಆ ಬೆಳೆ ಇಡೀ ಭಾರತ ತುಂಬ, ಇಡೀ ಇಂಡಿಯಾ ತುಂಬ, ಇಂಡಿಯಾ ಮೂಲಕ ಹೋಗ್ತದೆ. ಆದ್ಮೇಲೆ ನಮ್ಮ ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇಂಡಿ, ವಿಜಯಪುರ ಜಿಲ್ಲೆ ಹಾಗೂ ಪ್ರತಿಷ್ಠಿತ ಬೆರಗು ಪ್ರಕಾಶನ ಸಂಸ್ಥೆ ಕಡಣಿ ವತಿಯಿಂದ ಇವತ್ತು ಕರ್ನಾಟಕ ಸುವರ್ಣ ಸಂಭ್ರಮ, ಹಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತೇಳಿ ಧ್ಯೇಯ ವಾಕ್ಯಕ್ಕೆ ಕರ್ನಾಟಕಕ್ಕೆ ನಾಮಕರಣಗೊಂಡು ಐವತ್ತು ವರ್ಷ ತುಂಬಿದ ಸಂದರ್ಭ. ಇದಕ್ಕೆ ಸಾಕ್ಷಿಯಾಗಿ ವರ್ಷಕ್ಕೊಮ್ಮೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಇಂಡಿಯಾ ಈ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಇಂಥ ಒಂದು ನನ್ನ ಬಾಳುಕುನ ಪುರಾಣ ಕಥಾ ಓದು ಮತ್ತು ಸಂವಾದ ಮೂಲಕ ನಾವೆಲ್ಲ ಇವತ್ತು ಸಾಕ್ಷೀಕರಿಸಿದ್ದೇವೆ. ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಬಹಳ ಸಾಹಿತ್ಯ, ಸಂಸ್ಕೃತಿ, ಕಲೆ, ಪರಿಸರದ ಬಗ್ಗೆ ಪ್ರೀತಿಯುಳ್ಳಂಥ ಪ್ರಾಂಶುಪಾಲರಾದಂಥ ಸನ್ಮಾನ್ಯ ಶ್ರೀ ಆರ್ ಎಚ್ ರಮೇಶ್ ಅವರವರೇ, ಕಥಾವಲೋಕನ ಕುರಿತು ಬಹಳ ಸೊಗಸಾಗಿ ಅವ್ರ ಮಾತುಗಳನ್ನು ಕೇಳೋದೇ ಒಂದು ಭಾಗ್ಯ ಅಂತ ಹೇಳಿ. ಡಾಕ್ಟರ್ ಯಾಕೋಳಿ ಸರ್ ಬರ್ತಾರಂದ್ರೆ ಅನೇಕ ಕಡೆಯಿಂದ ಜನ ಬರ್ತಾರೆ. ಸಮಗ್ರವಾಗಿ ಒಬ್ಬ ಕಥೆಗಾರನ ಕಥೆಯನ್ನು ಇಟ್ಕೊಂಡು ಒಂದು ಆನೆಯನ್ನು, ಕರಿಯನ್ನು ಕನ್ನಡಿಯಲ್ಲಿ ತೋರಿಸೋದಿದೆಯಲ್ಲ, ಇಡೀ ಆನೆಯನ್ನು ಕನ್ನಡಿಯೊಳಗೆ ತೋರಿಸೋದು, ಸಮುದ್ರವನ್ನು ಹಿಡಿಯೊಳಗೆ ತೋರಿಸೋದು ಅಂತ ಕೆಲಸವನ್ನು ಮಾಡುವ ಮೂಲಕ ಎಷ್ಟು ಬಹುಮುಖ ವಿಧದಲ್ಲಿ ಈ ಕಥೆಗಳ ಬಗ್ಗೆ ಅವಲೋಕನ ಮಾಡಿದಂಥ ಕರ್ನಾಟಕ ವಿಶ್ವವಿದ್ಯಾಲಯದ ರ್ಯಾಂಕ್ ಸ್ಟೂಡೆಂಟ್ ಅವರು.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು, ಬಹಳ ಮುಖ್ಯವಾಗಿ ಜಾನಪದ ವಿದ್ವಾಂಸರು, ಕವಿಗಳು. ಅವ್ರ ಫೇಸ್ಬುಕ್ನಲ್ಲಿ ನಿತ್ಯ ಅವರೊಂದು ಕವಿತೆ ಬರ್ತಾವೆ, ಗಜಲ್ ಬರ್ತಾವೆ, ತನಂಗ ಬರ್ತಾವೆ. ಯಾವುದು ಹೊಸ ಪ್ರಕಾರ ಕನ್ನಡದ ಹುಟ್ಟುತ್ತಿದ್ದ ಅದರ ಪ್ರ-, ಪ್ರಯೋಗವನ್ನು ನೋಡಿಕೊಂಡು ಅವರು ಬರೆಯುವಂಥವ್ರು ಮತ್ತು ಭಾಳ ಪ್ರೀತಿಯಾಗಿ ಓದುವಂಥವ್ರು. ಅವರ ತಲೆದಿನ ಬುಡಕ್ಕೆ ಸದಾ ಪುಸ್ತಕ ಇರ್ಬೇಕು, ತಲೆದಿನ ಬುಡಕ್ಕೆ ಸದಾ ಪುಸ್ತಕ, ನಮ್ಮ ಪುಸ್ತಕ ಇರ್ಬೇಕು. ಯಾಕೆ ಒಬ್ಬ ಪುಸ್ತಕ, ಪುಸ್ತಕ ಬಗ್ಗೆ ಒಬ್ಬ ಮಹಿಳೆಗೆ ಪ್ರಶ್ನೆ ಮಾಡಿದ್ರು ಟಿ ವಿ ಅವರು. ಟಿ ವಿ ಅವ್ರು ಕೇಳಿದ್ರು, ಒಂದು ಪ್ರಶ್ನೆ ಕೇಳಿದ್ರು, ನಿಮ್ಮ ಮೆಚ್ಚಿನ ಬುಕ್ ಯಾವುದು? ಯಾವುದೋ ಬೇಂದ್ರಿಂದ ಕುವೆಂಪುಂದು ಯಾರ್ದೋ ಹೇಳ್ತಾರಂತೆ, ಅವರೆಲ್ಲ ಅಗದಿ ಚಂದ ವಿಡಿಯೋ ರೆಕಾರ್ಡ್ ಮಾಡಿದ್ರು. ಅದು ಪುಸ್ತಕ ದಿನಾಚರಣೆ. ನಿಮ್ಮ ಮೆಚ್ಚಿನ ಮೆಚ್ಚಿನ ಬುಕ್ ಯಾವುದು? ಪಾಸ್ಬುಕ್ ರೀ ಅಂತ. ಬಂದ್ ಮಾಡೋಣ ಮಕ್ಕಳು ನೀವು ವಿಡಿಯೋ ವಿಡಿಯೋ ಮಾಡಕ್ ಬಂದ್ ಮಾಡಿ ಬಂದ್ ಮಾಡೋಣ ಅಂತ. ಯಾರು ಒಂದು ಪುಸ್ತಕ ಹೆಸರು ಯಾರ್ದಾರು ಹೇಳ್ತಾರೆ, ನೀವು ಕೇಳ್ಕೊರಿ, ನೀವು ಕೇಳ್ಕೊರಿ, ನಾವು ಕೇಳ್ಕೊಂಡು, ನಾವು ಅಧ್ಯಾಪಕರು ಕೇಳ್ಕೊಂಡು ಈ ತಿಂಗಳ ಯಾವ ಪುಸ್ತಕ ಓದಿವು? ಸುಮ್ಮನೆ ನಮ್ಗೆ ನಾವು ಪ್ರಶ್ನೆ ಹಾಕೋದು, ಈ ತಿಂಗಳಲ್ಲಿ ನಾನು ಓದಿದ ಪುಸ್ತಕ ನವೆಂಬರ್ ಮೂವತ್ತು ನಿಮ್ಗೆ ಇವತ್ತು ಒಂದನೇ ತಾರೀಕು ಬರ್ಕೊಂಡ್ಬಿಡಿ, ಯಾವ ಯಾವ ಪುಸ್ತಕ ಓದಿವ್ರಿ? ಪಾಸ್ಬುಕ್ ಮಾತ್ರ ಓದಿರ್ತೀವಿ. ಪುಸ್ತಕ ಓದೋದೆಯಲ್ಲ, ಅಂಬೇಡ್ಕರ್ ಹೇಳ್ತಾರೆ, ಅಂಬೇಡ್ಕರ್ ಗ್ರಂಥಾಲಯ ಒಳಗೆ ಜಗತ್ತಿನಾಗ ವಿಶ್ವ ದಾಖಲೆ ಅಷ್ಟು ಪುಸ್ತಕ ಇದ್ದವು, ಎಕ್ಸಿಬಿಷನ್ಗೆಲ್ಲ ಓದ್ತಿದ್ರು ಅವ್ರು. ಪುಸ್ತಕ ಓದು ಬದುಕನ್ನು, ಸಂಸ್ಕೃತಿಯನ್ನು, ಆಯುಷ್ಯನ ಕೊಡುತ್ತೆ. ಅಂಥ ಪುಸ್ತಕಗಳ ಪ್ರಕಟಣೆ ಬೆರಗು ಪ್ರಕಾಶನದಿಂದ, ಕಾರಣ ಬೆರಗಾಗಿದೆ. ಬೆಂಗಳೂರು ರಾಜಧಾನಿಯವರು ಬೆರಗಲಿಗೆ ನೋಡಕತ್ತಾರೆ. ಕಡಣಿ ಕಡೆ, ಇಂಡಿ ಕಡೆ, ಚಡಚಣ ಕಡೆ, ಈ ನೆಲದಾಗ ರಮೇಶ್ ಕತ್ತಿ ಅವರು, ಡಾಕ್ಟರ್ ರಮೇಶ್ ಕತ್ತಿ ಅಂತವ್ರು, ಅವ್ರನ್ನ ವಿದ್ಯಾರ್ಥಿ ಇದ್ರು, ಡಿಗ್ರಿ ಕಾಲೇಜ್ ಡಿಗ್ರಿ ಓದ್ತಿದ್ರು. ಅವಾಗ ನಾನು ಕರೆಸಿ ಇಪ್ಪತ್ತೇಳು ವರ್ಷದಿಂದ ಕಡಣಿ ಕರೆಸಿ ಸನ್ಮಾನ ಮಾಡಿದ್ರು. ನಾ ಅವಾಗ ಪ್ರೀತಿ ಪಟ್ಟಳು ಅಂತ ಕವನ ಸಂಕಲನ ಬರೆದಿದ್ದೆ. ನೂರ ಇಪ್ಪತ್ತು ಕೃತಿಗಳನ್ನು ಪ್ರಕಟಿಸಿ ವಿಶ್ವವಿದ್ಯಾಲಯಗಳಿಗೆ, ಸಾಹಿತಿಗಳಿಗೆ, ಮಧುರ ಚಂದ್ರಿದ್ದಾಗ ಎಲ್ಲ ಸಾಹಿತಿಗಳು ಬಂದು ಹೋಗಿದ್ರು. ಮಾಸ್ತಿ, ಬೇಂದ್ರೆ, ತೀನಮ್ಮ, ಶ್ರೀಕಂಠಯ್ಯನ ಅಂತೆಲ್ಲ ಬಂದು ಹೋಗಿದ್ರು. ಈಗ ಕತ್ತಿಯವರ, ಡಾಕ್ಟರ್ ರಮೇಶ್ ಕತ್ತಿ ಅವರ ಕಾರಣ ನಾವು ಬಂದುವಾಗ ಸಾಹಿತಿಗಳು ಇವತ್ತು ಈ ಕಾಲ ಸಾಹಿತಿಗಳು ಬಂದ್ರು. ಮಲ್ಲೇಪುರಂ ಜಿ ವೆಂಕಟೇಶ್ ಅಂತ ಬಂದರು, ಡಾಕ್ಟರ್ ಎಸ್ ಡಿ ಪೋತೆ ಅಂತ ಬಂದರು, ನಮ್ಮ ಶಂಕರ್ ಬೈಚಬಾಳ್ ಅವರು, ಡಾಕ್ಟರ್ ಯಾಕೊಳ್ಳಿ ಅವರು ಬಂದರು. ಅನೇಕರು ನಿರಂತರವಾಗಿ ಈ ಭಾಗದಲ್ಲಿ ಕರೆಸಬೇಕು ಅನ್ನುವಂಥದ್ದು ಅಂತ ಡಾಕ್ಟರ್ ರಮೇಶ್ ಕತ್ತಿ ಸರ್ ಅವರೇ, ಈ ಕಾಲೇಜಿನ ಸಂಯೋಜಕರು, I P ಸಿಯ ಸರ್ಕಾರಿ ಪ್ರಥಮ ಕಾಲೇಜ್ ಇಂಡಿಯಾ ಡಾಕ್ಟರ್ ಶರಣು ಸುಲ್ತಾನ ಇನಾಮದಾರ್ ಮೇಡಮ್ ಅವರೇ ಮತ್ತು ಪ್ರಾಧ್ಯಾಪಕರೇ, ಪ್ರಾಧ್ಯಾಪಕ ಮಿತ್ರರೇ, ಬಹಳ ಪ್ರೀತಿಯಿಂದ ಇಲ್ಲಿ ಆಗಮಿಸುವಂಥ ಈ ನೆಲದ ಕವಿ ಸೋಮನಾಥ್ ಗೀತಯೋಗಿಯವರು ಅವರು ಸಹಿತ ಇಲ್ಲಿ ಬಂದಿದ್ದಾರೆ. ಅವರು ಮತ್ತು ನನ್ನ ಮಾತು ಕೇಳುವಂಥ ಮುದ್ದು ಎಲ್ಲ ಓದುಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಭಾಳ ಮಾತಾಡೋದಿಲ್ಲ, ಈಗ ನೀವು ಮಾತಾಡಬೇಕು, ನಿಮ್ಮ ಮಾತು ಕೇಳಕ್ಕೆ ಬಂದೀನಿ ನಾನು. ಹೀಗಾಗಿ ನಾನು ಒಂದು ಕತೆ ಹೇಳಿ ಒಂದು ಎರಡು ಮಾತು ಹೇಳ್ಬಿಡ್ತೀನಿ. ಕತೆ ಒಂದೇ ಸಾಲಿನ ಕತೆ, ಒಂದೇ ಸಾಲಿನ ಕತೆ ಅದು. ನೋಡಿ, ಕತೆ ಬರಿಬೇಕಾದ್ರೆ ಎಷ್ಟು ಬರಿಬೇಕ್ರಿ ಸರ, ಎಷ್ಟು ಸಾಲ ಇರ್ಬೇಕ್ರಿ, ಎಷ್ಟು ಪೇಜ್ ಬರಿಬೇಕ್ರಿ ಅಂತೇಳಿ ತಲೆ ತಲೆ ಕರ್ಕೋಬೇಡ. ಹತ್ತು ಪೇಜ್ ಬರೆದ ಕತೆನ, ಐವತ್ತು ಪೇಜ್ ಬರೆದ ಕತೆನ, ಒಂದು ಸಾವಿರ ಪುಟದ ಬರೆದ ಕತೆನ, ಅದು ಒಂದು ಸಾಲಿನ ಕತೆ ಐತಿ, ಒಂದೇ ಸಾಲಿನ ಕತೆ ಅದು. ಆತ ಬೈಕ್ನಲ್ಲಿ ಹೋಗುವಾಗ ಪೆಟ್ರೋಲ್ ಇದೆಯೋ ಇಲ್ಲೋ ಎಂದು ಕಡ್ಡಿಗೀರಿ ನೋಡಿದ. ಆತ ಬೈಕ್ನಲ್ಲಿ ಹೋಗುವಾಗ ಪೆಟ್ರೋಲ್ ಇದೆಯೋ ಇಲ್ಲೋ ಎಂದು ಕಡ್ಡಿಗೀರಿ ನೋಡಿದ. ನಮ್ಮ ಕತೆ ಮುಗೀತು, ಅವನ ಕತೆ ಮುಗೀತು. ಒಂದೇ ಸಲ ಕತೆ ಇದು, ಭಾಳ ಭಾಳ ಎಳೆಯಂಗಿಲ್ಲ ಕತೆ ಇದನ್ನು. ಒಂದೇ ಸಲ ಹೇಳ್ಬಿಡು. ಆತ ಬೈಕಿನಲ್ಲಿ ಹೋಗುವಾಗ ಪೆಟ್ರೋಲ್ ಇದೆಯೋ ಇಲ್ಲೋ ಎಂದು ಕಡ್ಡಿಗೀರಿ ನೋಡಿದ. ಢಪ್ ಇತ್ತು, ಅದೆಲ್ಲ ವಿವರಣೆ ಕೊಡಂಗಿಲ್ಲ, ಅಲ್ಲಿ ಸಿಡಿದು ಬಿತ್ತು ಇಲ್ಲಿ ಸಿಡಿದು ಬಿತ್ತು ಏನು ಕೊಡಂಗಿಲ್ಲ. ನಮ್ಮ ಕತೆ ಮುಗೀತು. ಮತ್ತು ಅವನ ಕತೆ ಮುಗಿದಿದ್ದಕ್ಕೆ ಮುಂದೆ ಕತೆಯಲ್ಲಿ ಒರೆಸ್ಬೇಕು ನಾವು. ಕತೆಗಳನ್ನು ಹುಡುಕ್ಬೇಕು ಸರಿ ಹೋಗ್ತಾರೆ. ಕತೆಗಳನ್ನು ಹುಡುಕ್ ನಿಮ್ಮ ನಿಮ್ಮ ಜೊತೆ ನಿಂತಾವ ಕತೆ, ನಿಮ್ಮ ಜೊತೆ ನಿಂತಾವ, ಹುಡುಕ್ಬೇಕು ನೀವು. ಬಾರ್ ಮುಂದೆ ಒಬ್ಬ ಶಾಲಾ ವಯಸ್ಸಿನ ಎರಡು ಮಕ್ಕಳನ್ನ ಕರ್ಕೊಂಡ್ ಬಂದ. ಹಳೆಯ ಸ್ಕೂಟಿ, ಒಂದು ಇಪ್ಪತ್ತು ವರ್ಷ ಇಪ್ಪತ್ತು ಸ್ಕೂಟಿ ಒತ್ಕೋತ ಒತ್ಕೋತ ಅಡ್ಕೊಂಡು ಬಂದು ಬಾರ್ ಮುಂದೆ ಆ ಎರಡು ಮಕ್ಕಳು ಮುಂದೊಂದು ಚೀಲ ಇಟ್ಟಾನ, ಮಕ್ಕಳು ಕುಣ್ಸಂದಾನ, ಬಾರ್ ಮುಂದೆ ತರ್ಬಿದ, ತರಿ ಬಾರಿನ ಒಳಗೆ ಹಾಕ ಕಡಿಮೆ ಮಾಡ್ಕೊರಿ. ಎಷ್ಟೊತ್ತನ ಕುಡಿದು ಮಕ್ಕೊಂದಿರ್ಬೇಕಂತ ನೀವಂತೀರಿ, ಇಲ್ಲ ಪಾರ್ಸಲ್ ತೊಗೊಂಡತ್ ನೀವಂತೀರಿ. ಭಾಳ ಹೊರಗೆ ಹೋದ, ಒಳಗೆ ಹೋಗಿ ಹೊರಗೆ ಬಂದ. ಹುಡುಗರಿಗೆ ಆ ಪಾಪ ಸೈಡ್ ನಿಂತಿದ್ದು ಹುಡುಗರು, ತೊಂಬ ತೊಂಬ ತೊಂಬರ. ಆ ಹುಡುಗರು ಒಂದು ಗಂಟೆ ಎತ್ತಿದ್ರು, ಗಂಟೆ ಎತ್ತಿ ಎತ್ತಿ ಒಳಗೆ ತೊಗೊಂಡ. ಆಮೇಲೆ ಮಾಲಕರು ಒಂದು ರೊಕ್ಕ ಕೊಟ್ಟರು, ಬಂದರು. ನಾ ಪ್ರಶ್ನೆ ಮಾಡಿದ ಹುಡುಗರು, ಏನೋ ಗಂಟೆ ಅದನ್ನು? ಇಲ್ಲ, ನಮ್ಮವ್ವ ರೊಟ್ಟಿ ಬಡ್ದಿದ್ಲು, ಇಲ್ಲಿ ನಾವು ರೊಟ್ಟಿ ಬಡ್ದು ಕೊಡ್ತೀವಿ, ಇಲ್ಲಿ ರೊಟ್ಟಿ ಬಡ್ದು ಕೊಟ್ರೆ ಅವರು ರೊಕ್ಕ ಕೊಡ್ತಾರೋ, ಅದಕ್ಕೆ ರೊಟ್ಟಿ ಮಾರಕ್ಕೆ ಬಂದಿದ್ದು ನಾವು, ರೊಟ್ಟಿಗೆ ರೊಕ್ಕ ಕೊಟ್ಟರು. ಅವಾಗ ಅವನ ಪಾಲಕನ ಹುಡುಗರಿಗೆ ರೊಕ್ಕ ಬಂದು ತಮ್ಮ ಏನೋ ತಗೋಬೇಕಂತ ಮಾಡಿದ್ದಾರ, ಹೋಗ್ರಿ ಕೊಡಿಸ್ ನಡಿ ಅಂತಂದ. ಕತೆ ಆರಂಭ ಒಳಗೆ ಏನು ಅನ್ಸಿತ್ತು ನಮ್ಗೆ, ಇವು ಹೊರಗೆ ಕುಡಿದು ಹುಡುಗರು ಕರ್ಕೊಂಬಂದ ಇಲ್ಲಿ ಕುಡಿದು ಮಕ್ಕೊಂದಿತ್ತೀವಿ. ಆದ್ರೆ ಅವ್ನು ಕುಡಿಯಕ್ಕೆ ಬಂದಿಲ್ಲ, ತನ್ನ ಶ್ರಮದ ದುಡಿಮೆಯ ಒಂದು ಫಲವನ್ನು ಬೇಡಲಿಕ್ಕೆ ಬಂದ. ಅಲ್ಲಿ ಅವ್ರು ರೊಟ್ಟಿ ತಗೋತಾರೆ ಬಾರಿಗೆ, ಹೋಟೆಲ್ನ ರೊಟ್ಟಿ ತಗೋತಾರ, ಆ ರೊಟ್ಟಿ ಚೀಲ ತಗೋತಾರೋ, ರೊಕ್ಕ ಎಣಿಸ್ಕೊಡ್ತಾರೋ, ಅದೇ ರೊಕ್ಕ ತೊಗೊಂಡೋಗಿ ತನ್ನ ಮಗನಿಗೆ ಎಜುಕೇಷನ್ ಏನು ಬೇಕು ಅದನ್ನು ಕೊಡಿಸಿಕೊಡ್ತಾನೆ.
ಈ ಕತೆ ಇದು ಈ ಕತೆ ನಾ ಬರ್ದೇ ಇಲ್ಲ, ಇನ್ನ ಇದನ್ನು ಹುಡುಕ್ಬೇಕು, ನಾವು ಕತೆನ ಹುಡುಕ್ಬೇಕು. ಜಮಖಂಡಿ ಕಾಲೇಜಿನಲ್ಲಿ ನಾನು ಬಾಳುಕುನ ಪುರಾಣ ಪುಸ್ತಕ ಓದ ಅಭಿಯಾನ ಮಾಡಿದೆ. Bagalkote ಯ ಮಹಿಳಾ ಕಾಲೇಜಿನಲ್ಲಿ ಮಾಡಿದೆ, ಬಾದಾಮಿಯ ವೀರಪುಲಕೇಶಿ ಕಾಲೇಜಲ್ಲಿ ಮಾಡಿದೆ, ಇಳಕಲ್ ಕಾಲೇಜಲ್ಲಿ ಮಾಡಿದೆ. ಬಾಳುಕುನ ಪುರಾಣ ಪುಸ್ತಕ ಓದು ಅಭಿಯಾನ ಅಂತೇಳಿ ಐವತ್ತು ಜನ ವಿದ್ಯಾರ್ಥಿಗಳಿಗೆ ಈ ಬಾಳುಕುನ ಪುರಾಣ ಪುಸ್ತಕನ ಕೊಡೋದು. ಈ ಐವತ್ತು ಪುಸ್ತಕ ನನ್ನ ಪ್ರಾಯೋಜಕರೊಬ್ಬರು ತೊಗೊಂಡಿರ್ತಾರೆ. ಅವ್ರು ನನಗೆ ಒಂದು ನೂರು ರೂಪಾಯಿದಂಗೆ ತೊಗೊಂಡು ಒಂದು ಐದು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕಿಕೊಡ್ತಾರೆ ಅವ್ರು. ಸರ್, ದಾನಿಗಳು ಅವ್ರ ಪುಸ್ತಕ ದಾನಿಗಳು ಹಾಕಿಕೊಡ್ತಾರೆ. ನಾನಂದೆ, ನಮ್ಮ ಕಾಲೇಜು ವಿದ್ಯಾರ್ಥಿಗಳ ಕೈಯಲ್ಲಿ ಇದು ಬರಬೇಕು, ಅವ್ರು ಓದಬೇಕು. ಈ ಪ್ರಕ್ರಿಯೆ ನಡೆಯುವಾಗ ಡಾಕ್ಟರ್ ರಮೇಶ್ ಕತ್ತಿ ಸರ್ ಅಂದರು, ಸರ್ ನಮ್ಮ ಕಾಲೇಜಿಗೆ ಬಂದ್ಬಿಡ್ರಿ, ನಮ್ಮ ಮಕ್ಕಳಿಗೆ ಐವತ್ತು ಜನ ಮಕ್ಕಳಿಗೆ ನಾವು ಪುಸ್ತಕ ಕೊಡೋಣ, ಅವರು ಓದ್ಲಿ ಅಂತೇಳಿ. ಬಾಳುಕುನ ಪುರಾಣ ಕಥೆಯನ್ನು ಓದುವ ಮೂಲಕ ಇಡೀ ಕನ್ನಡ ಕಥೆ ಕ್ಷೇತ್ರವನ್ನು ನಾವು ಪ್ರವೇಶ ಮಾಡಬೇಕಾಗಿದೆ. ಆ ಕಥಾ ಸಂಕಲದಲ್ಲಿರುವಂತಹ ಭಾಷಿಕ ಶೈಲಿಯನ್ನ, ವಸ್ತುವನ್ನ, ಕಥೆಯನ್ನು ತೆಗೆದುಕೊಂಡು ಹೋಗುವಂತಹ ಡಾಕ್ಟರ್ ಯಾಕೋಳ್ ಸರ್ ಹೇಳ್ತದೆ ಫ್ಯಾಂಟಸಿ ಅಂತ. ಫ್ಯಾಂಟಸಿ ಅಂದಾಗ ಅಲೋಕವನ್ನು ನಾವು ಸೃಷ್ಟಿ ಮಾಡ್ಬೇಕಿಲ್ಲ, ಇರುವ ಲೋಕವನ್ನೇ ನಮ್ಮ ಜೊತೆ ಇರುತ್ತೆ, ನಮ್ಮದೇ ಕಲ್ಪನೆ ಮಾಡ್ಕೋಬೇಕು ಅಂತ ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳೋದು. ನೋಡಿ, ಇಲ್ಲೇ ಕೂತೀರಿ ನಾವು, ಇಂಡಿಯಾ ಈ ಕಾಲೇಜಲ್ಲಿ ಕೂತೀರಿ. ಆ ಈಗ ಕೂತ ಮೇಲೆ ಏನ್ ಮಾಡ್ತೀರಿ, ಕ್ಲಾಸ್ ಫಂಕ್ಷನ್ ಮುಗಿದ ಮೇಲೆ ಸ್ವಲ್ಪ ಅಮೇರಿಕ ಹೋಗ್ತೀರಿ, ಅಮೇರಿಕ ಹೋಗಿ ಮಾರ್ಕೆಟ್ನಾಗ ಅಡ್ಡಾಡಿ ಬರ್ತೀರಿ, ಅಡ್ಡಾಡಿ ಬಂದು ಸಂತಿ ಗಿಂತಿ ಎಲ್ಲ ಮಾಡ್ತೀರಿ. ಮಾಡಿ ಏ ನಡೀಪ ಇಲ್ಲ ಇದಕ್ಕೊಂದು ಜಪಾನ್ ಹೋಗಿ ನೋಡಿ, ಜಪಾನ್ಗೆ ಹೋಗಿ ಅಲ್ಲಿ ಪಿಕ್ಚರ್ ಗಿಚ್ಚರ್ ನೋಡತ್ತೀರಿ, ಜಪಾನ್ಗೆ ಹೋಗ್ತೀರಿ. ಮುಂದೆ ಜರ್ಮನಿಯಾಗ ಸ್ವಲ್ಪ ಏನೋ ನಮ್ದು ಗಾಡಿ ಸ್ವಲ್ಪ ಸಾಮಾನು ಬೇಕಾ, ಜರ್ಮನಿ ಹೋಗೋ ನಡೆಯತ್ತೀರಿ. ಹ್ಞೂ ಹಿಂಗೆ ಪಾಕಿಸ್ತಾನ, ಚೀನಾ ಗೀನಾ ಎಲ್ಲ ಅಡ್ಡಾಡಿ ಬರ್ತೀರಿ. ಅಡ್ಡಾಡಿ ಬಂದು ಮತ್ತೆ ಇಲ್ಲೇ ಇರ್ತೀರಿ. ಬಿಡ್ಬೇಕಾದ್ರೆ ನಮ್ಮ ಮನಸ್ಸನ್ನು ತಿರುಗಿ ಬಿಡ್ಬೇಕಾದನ್ನ ಅಡ್ಡಾಡಿ ಅನ್ನೋದು ಎಲ್ಲಿ ಹೋಗಿ ಹೋಗೋಣ. ಆಮೇಲೆ ಹಿಡಿದು ಕಟ್ಟಿ ಆ ಅನುಭವ ಕಥನವನ್ನು ನಾವು ಕಟ್ಟಿಕೊಡ್ಬೇಕು. ಕನಸುಗಳನ್ನು ಕಾಣ್ತಾ ಇರ್ಬೇಕು. ಅಬ್ದುಲ್ ಕಲಾಂ ಅಂತವರು ರಾಮೇಶ್ವರದ ಆ ಸಮುದ್ರದ ದಂಡಿ ಮೇಲೆ ತಂದೆ ತಾಯಿಗಳು ಮೀನಾ ಹಿಡಿತಿರ್ಬೇಕಾದ್ರೆ ಈ ಥರ ಸಮುದ್ರ ದಂಡಿ ಉಸ್ಕನ ಓಡ್ಯಾಡ ಆ ಹದ್ದುಗಳು ಹಾರೋದು ನೋಡಿ ತಾನು ಈಗ ನಾನು ಹಿಂಗೆ ಹಾರ್ಬೇಕಂತೇಳಿ ಅದೇ ಒಂದು ಸ್ಫೂರ್ತಿ ಆಗ್ತದೆ. ಇವತ್ತು ಇಡೀ ಜಗತ್ತೇ ಗೌರವಿಸುವಂತಹ ಒಬ್ಬ ವಿಜ್ಞಾನಿಯಾಗಿ ಬಂದ. ಕನಸುಗಳನ್ನು ಕಾಣಬೇಕು, ಕನಸುಗಳನ್ನು ಕಾಣಬೇಕು, ಎಲ್ಲಿಯೂ ವಿಚಲಿತರಾಗಬಾರ್ದು. ಬದುಕನ್ನು ಕಟ್ಟಿಕೊಳ್ಳುವಂತಹ ಸಂದರ್ಭ ಭಾಳ ಭಾಳ. ಇವತ್ತು ನಾನು ಚೆನ್ನಾಗಿ ಬದುಕಬೇಕು, ನಾಳೆ ಹೆಂಗಾರ ಹೋಗಿ. ಇವತ್ತು ಚೆನ್ನಾಗಿ ನಾನು ಓದಬೇಕು, ಇವತ್ತು ಚೆನ್ನಾಗಿ ನಾನು ಶ್ರಮ ಹಾಕಬೇಕು, ನನ್ನ ಬೆವರು ಮತ್ತು ರಕ್ತದಿಂದ ಈ ಈ ಈ ಬದುಕನ್ನು ಕಟ್ಟಿಕೊಳ್ಬೇಕು. ಸುಮ್ಮನೆ ಯಾವುದೂ ಬರಂಗಿಲ್ಲ, ಸುಮ್ಮನೆ ಮಂತ್ರಕ್ಕೆ ಮಂಗ ಯಾವುದೂ ಉದರಂಗಿಲ್ಲ. ಆ ಕಾರಣಕ್ಕಾಗಿ ಕಥೆಗಳು ನಮಗೇನಕ್ಕಾವಂದ್ರ, ಕಥೆಗಳು ನಮಗೆ ನಮಗೆ ಒಂದು ರೀತಿಯಿಂದ ದಾರಿ ದೀಪ ಆಕ್ಕವ, ಬೆಳಕಾಕ್ಕವ. ಎಲ್ಲೋ ಕತ್ತಲಲ್ಲಿರುವಂಥ ಮನುಷ್ಯನಿಗೆ ಬೆಳಕಾಕ್ಕವ.
ಮತ್ತು ಮನುಷ್ಯ ಪ್ರೀತಿಯನ್ನು ಹುಟ್ಟಿಸ್ಬೇಕು. ಮನುಷ್ಯ ಪ್ರೀತಿ ಬೇಕು. ಮನುಷ್ಯ ಪ್ರೀತಿ ಅಂದ್ರೆ ಏನು? ಗುರು ಹಿರಿಯರು, ಪೂಜ್ಯರು, ತಂದೆ ತಾಯಿಯರು, ಪರಿಸರ, ಗಿಡ ಮರ, ಪ್ರಾಣಿ ಪಕ್ಷಿ, ಇದ್ರ ಮೇಲೆ ಬಹಳ ಪ್ರೀತಿ ಇರ್ಬೇಕು ನಿಮ್ಗೆ. ಯಾವುದೋ ಒಂದು ಪಕ್ಷಿ ನಿಮ್ಮ ಮನೆ ಮುಂದೆ ಬರ್ತಾನೆ, ಸ್ವಲ್ಪ ತೆಗೆದುಕೊಂಡು ಸ್ವಲ್ಪ ಒಂದು ಕಾಲು ಹಾಕಿ ನೀರು ಇಟ್ಟು ಬಿಡ್ರಿ, ಅದು ನಿಮ್ಗೆ ಧನ್ಯವಾದ ಹೇಳುತ್ತಾ. ನೀವು ಹಚ್ಚಿದ ಒಂದು ಗಿಡ ಗಿಡ ಹಚ್ಚಿದ್ದಕ್ಕೆ ಧನ್ಯವಾದ ಹೇಳುತ್ತಾ. ಅಂತ ಪರಿಸರ ಪ್ರೀತಿಯನ್ನ ನಾವು ಅಲ್ಲಿ ಇಟ್ಕೋಬೇಕು ಅನ್ನೋದು. ತಂದೆ ತಾಯಿ ಗುರು ಅತ್ಯಂತ ಪ್ರೀತಿಸುವಂತ ಸಂದರ್ಭ ಇದು. ಬಹಳ ಮೌಲ್ಯಯುತವರು ಮೌಲ್ಯಯುತವರು ತಂದೆ ತಾಯಿ ಗುರುಗಳು ಎಲ್ಲಿ ಸಿಗಂಗಿಲ್ಲ. ಇವರು ಭಾಗ್ಯ ಪಡೆದು ಬರ್ಬೇಕಷ್ಟೇ. ಅವರನ್ನು ಅವರಿಗೆ ಗೌರವ ಕೊಡುವ ಮೂಲಕ ನಮ್ಮ ವ್ಯಕ್ತಿ ವ್ಯಕ್ತಿತ್ವವನ್ನು ರೂಪಿಸಬೇಕು. ಒಬ್ಬ ಇದ್ದ ಗಿಡ ಕಡೆಗತ್ತಿದ್ದ, ಗಿಡ ಗಿಡ ಕಡೆ ಗಿಡ ಗಿಡ ಕಡೆಗತ್ತಿದ್ದ. ಹೆಂಗ್ ಗಿಡ ಕಡೆಗತ್ತಿದ್ದ ಅಂದ್ರ ತಾನ ಬೀಳೋ ಟೊಂಗಿ ಕಡೆಗತ್ತಿದ್ದ ಅವ. ತಾನ ಬೀಳೋ ಟೊಂಗಿ, ದೊಡ್ಡ ಗಿಡ ತಳ ಪ್ರಪಾತ ತೆಳಗೆ ಬಿದ್ದರೆ ಅವನು ಎಲ್ಲೂ ಸಹ ಸಿಗುದ. ಕಡೆಯಾಕತ್ತ ಕಡೆಯಾಕತ್ತ ಇನ್ನೇನು ಬೀಳ್ತಿದ್ದ. ಯಾರು ನೋಡಿದ್ರು? ಶಿವಪಾರ್ವತಿ ನೋಡಿದ್ರು. ಶಿವಪಾರ್ವತಿ ನೋಡಿ ಪಾರ್ವತಿ ಏನಂದ್ರು, ದಯವಿಟ್ಟು ಅವನು ಕಾಪಾಡ್ರಿ, ಬಿದ್ದು ಹೋಗ್ತಾನೆ, ದಯವಿಟ್ಟು ಅವನು ಕಾಪಾಡ್ರಿ, ಬೀಳ್ತಾನೆ ಬೀಳ್ತಾನೆ. ಶಿವಾನಂದ ಇಲ್ಲ ಇಲ್ಲ ಬಿಡ ಇಲ್ಲ ಬಿಡ, ಇಲ್ಲ ನೀವು ಅದು ಕಾಪಾಡಬೇಕಂದ್ರೆ ಕಾಪಾಡ್ಲಿಕ್ಕೆ ನಿಮ್ಗೆ ಊರು ಸಚ್ಚ ಸಿಗಂಗಿಲ್ಲ ಅಂತಂದು. ಅವು ಶಿವ ಅಂದ ಆಯ್ತು ಬಿಡ, ಆದ್ರೆ ಒಂದು ಕಂಡೀಷನ್ ಒಂದು ಕಂಡೀಷನ್. ಅವ ಬೀಳುವಾಗ ಬೀಳುವಂಥ ಸಂದರ್ಭ ಒಳಗ ಅವ್ವ ಅಂತ ಬಿದ್ರೆ ನೀ ಎತ್ಕೋ, ನೀ ಎತ್ಕೊಂಡು ಹೂವಿನಂಗೆ ಇಳಿಸ್ಬಿಡು. ಅಪ್ಪ ಬಿದ್ರು ನಾ ಎತ್ಕೋತ ನಾ ಹೂವಿನಾಗ ಇಳಿಸ್ತೀನಿ. ರೆಡಿ ಆಗಿ ಇಬ್ಬರು ಕೈ ಯಾರು ಇಳಿಸೋದು ಯಾರು ಪಾಳ ನೋಡ್ತೇನೆ. ಪಾರ್ವತಿ ಅಂದು ಎಲ್ಲರೂ ಅವನ ಅಂತಾರ ನೋಡಿ. ನೋಡಿ ಮನೆ ಮುಂದೆ ನಮ್ಮ ಯಾರು ಇವ್ರು ಬಂದ್ರೆ ಯಾವ ತಾಯಿ ಅಂತ ಕಡೆ ಅಪ್ಪ ತಂದೆ ಅಂತಾರ, ಹೌದು. ಮನೆ ಮುಂದೆ ಬಂದವರು ಯಾಕಂದ್ರೆ ಭೂಮಿ ತಾಯಿ ದೊಡ್ಡ ಭೂಮಿ ತಾಯಿ ಐತಿ, ಭೂಮಿ ತಂದೆ ಐತಿ ನಾವು, ಹಳಿ ತಾಯಿ ಐತಿ ನಾವು, ಹಳಿ ತಂದೆ ಐತಿ ನಾವು. ಶ್ರೇಷ್ಠ ತಾಯಿ ಮೌಲ್ಯ ಅದು. ಪಾರ್ವತಿ ರೆಡಿ ಆದ, ಪರಮೇಶ್ವರ ರೆಡಿ ಆದ, ಇವಂದು ಬೀಳ್ತಿದ್ದ ಬೆತ್ತ ಕಡೆ ಅಯ್ಯಯ್ಯೋ ಅಂತ ಬಿದ್ದ. ಕನ್ಫ್ಯೂಸ್ ಆತ ಇಬ್ಬರಿಗೆ, ಯಾರು ಎತ್ಕೋಬೇಕಂತ. ಪರಮೇಶ್ವರ ಎತ್ಕೋಕ ಗಪ್ ಇಟ್ಟು ಪಾರ್ವತಿ ಪಾರ್ವತಿ ಅದು ವಿದ್ಯಾರ್ಥಿಗಳಾದವರು ತಂದೆ ತಾಯಿ ಗುರು ನೆನೆಸ್ಬೇಕು. ನೀವು ಅಯ್ಯಯ್ಯೋ ಅಂದ್ರು ಯಾರೇ ತಗೊಳ್ಳೋದು, ನಾವು ಕಲಿಸು ಗುರು ದೊಡ್ಡ. ನಿಮ್ಮ ತಾಯಿ ತಾಯಿ ತಂದೆಯರು ಭಾಳ ನಾಲ್ಕು ತಾಸು ನಿಮ್ಮ ಜೊತೆ ಇರ್ತಾರೆ. ಕಲಿಸುವ ಗುರು ಗುರುಮಾತೆಯರು ನಮ್ಮ ಬದುಕಿಗೆ ಬೆಳಕು. ಒಂದೊಂದು ಸಣ್ಣ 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 ದೀಪಗಳನ್ನು ಹಚ್ತಾರೆ, ಬದುಕಿನ ದೀಪ ಹಚ್ತಾರೆ. ಹಾಗಾಗಿ ನಾವು ವಿದ್ಯಾರ್ಥಿಗಳಾದಂಥವ್ರು ಬಹಳ ದೊಡ್ಡ ಮೌಲ್ಯಗಳನ್ನು ಕಥೆಗಳ ಮೂಲಕ ಕಂಡುಕೊಳ್ಬೇಕು. ಇವ ಕಥೆಗಳು ಭಾಳ ಜನಕ್ಕೆ ಏನೂ ಇಲ್ಲದ್ರೆ ಅಯ್ಯಯ್ಯೋ ಅನ್ನೋದಕ್ಕೆ ಒಂದು ಅರ್ಥ ಐತಿ. ಒಂದು ಅಯ್ಯಯ್ಯೋ ಅಂದ್ರೆ ಏನೂ ಇಲ್ಲ ಅನ್ನಂಗೆ, ಅದಕ್ಕೆ ಸೊನ್ನೆ, ಬಿಗ್ ಬಿಗ್ ಜೀರೋ ಅದು. ಅಯ್ಯಯ್ಯೋ ಅಂದ್ಬಿಟ್ಟು ಅದನ್ನ ಅಪ್ಪ ಅಂದ್ರೆ ಒಂದ್ ಕಡೆ ಒಂದೇ ತಾಕ್ತಿತ್ತು, ಓಡಿ ಬರ್ತಿದ್ರು ಯಾರು ಬಂದರೆ. ಅವ್ವ ಇದ್ರು ಅವ್ವ ಬರ್ತಿದ್ಲು. ಒಂದು ಎಲ್ಲೋ ಒಂದು ಶಕ್ತಿ ಇರ್ತಾವ, ಬರ್ತಾವ. ನೀವು ಅಯ್ಯಯ್ಯೋ ಅಂದ್ರೆ ಬಿದ್ದರೆ ಏನಾಗುತ್ತೆ? ಕತೆಗಳು ಈ ರೀತಿ ಮಾತಾಡ್ಬೇಕು. ಬಾಳುಕುನ ಪುರಾಣ ಬರೆಯುವಂತ ಸಂದರ್ಭ ಒಳಗ ಚೆಲುವಿ ಚಂದ್ರಿ ಅಂತ ಹೇಳಿ, ಚೆಲುವಿ ಚಂದ್ರಿ ಐತಲ್ಲ, ಚೆಲುವಿ ಚಂದ್ರಿ ಅಂತೇಳಿ ಒಂದು ಕಥಾ ಸಂಕಲ್ಪ ಬರ್ತದೆ ಆರಂಭ ಒಳಗೆ. ಈ ಚೆಲುವಿ ಚಂದ್ರಿ ಕಥಾ ಸಂಕಲನದಲ್ಲಿ ಹತ್ತು ಕಥೆಗಳು, ಬಾಳುಕುನ ಪುರಾಣ ಹತ್ತು ಕಥೆಗಳು. ಈ ಚೆಲುವಿ ಚಂದ್ರಿ ನನ್ನ ಮೊದಲ ಕಥಾ ಸಂಕಲನ ಚೆಲುವಿ ಚಂದ್ರಿ ಅಂತ. ಇದು ಇಲ್ಲಿ ಹತ್ತು ಕಥೆಗಳು ಬಂದು, ಈ ಹತ್ತು ಕಥೆಗಳನ್ನ ನಂತರ ಬಾಳುಕುನ ಪುರಾಣ ಅಂತ ಹೇಳಿ ಇದು ಹತ್ತು ಕಥೆಗಳು ಬಂದು, ಇವೆಲ್ಲ ಕಥೆಗಳು ಜಮಖಂಡಿ, ನಮ್ಮೂರು ಜಮಖಂಡಿ ತಾಲೂಕು, ತೋದಬೈಗೆ ಜಮಖಂಡಿ ತಾಲೂಕು. ಐದನೇ ತನ ಅಷ್ಟೇ ಅಲ್ಲಿ ಓದಿನಿ. ಮುಂದೆ ನಾನು ಕೆರೂರಿಗೆ ಬಂದೆ, ಅಪ್ಪ ನೌಕರಿ ಕಾರಣಕ್ಕಾಗಿ ಕೆರೂರಾಗ ಹೈಸ್ಕೂಲ್ ಮುಗಿಸಿದೆ, ಬಾದಾಮಿ ತಾಲೂಕು ಕೆರೂರಾಗ. ಮುಂದೆ ಎಮ್ ಎ ಇಳ್ಕಲ್ದಾಗ ಬಿ ಎ ಮುಗಿಸಿದೆ. ಎಮ್ ಎಗೆ ಧಾರವಾಡಕ್ಕೆ ಹೋದೆ, ಹಂಪಿ ವಿಶ್ವವಿದ್ಯಾಲಯದ ಪಿ ಎಚ್ ಡಿ ಮಾಡಿದೆ. ಹೀಗೆಲ್ಲ ಅಲ್ಲೆಲ್ಲ ಊರು ಹೋಗಿದ್ದು ನೋಡ್ರಿ. ಊರಿಗೆ ಹೋದಾಗ ಅಲ್ಲಿ ಪರಿಸರ, ಅಲ್ಲಿ ಪಾತ್ರಗಳು ನನ್ನ ಕಥೆಗಳಾಗಿ ಬಂದವು. ಬಾದಾಮಿ ಪರಿಸರ ಒಳಗ, ಮಹಾಕೂಟ ಒಳಗ, ಮಹಾಕೂಟಕ್ಕೆ ನೀವು ಮಹಾಕೂಟಕ್ಕೆ ನೋಡ್ರಿ ನೀವು, ಬಹುಶಃ ಬಾದಾಮಿ ಪಟ್ಟದಕಲ್ಲು ಐಹೊಳೆ ಪ್ರವಾಸ ಹೋದಾಗ ಮಹಾಕೂಟಕ್ಕೆ ಹೋಗ್ಬೇಕಂದ್ರೆ ಬಾದಾಮಿಯಿಂದ ಬಸ್ನಾಗ ಕಾರ್ನಾಗ ಹೋಗ್ಬೇಕಾದ್ರೆ ಹದಿನೈದು ಕಿಲೋಮೀಟರ್ ಬೇಕು. ಅದೇ ಬಾದಾಮಿ ಇಂದ ಮಹಾಕೂಟಕ್ಕೆ ನಡ್ಕೋತ ಹೋದ್ರೆ, ಗುಡ್ಡದಾಗ ನಡ್ಕೋತ ಹೋದ್ರೆ ಐದು ಕಿಲೋಮೀಟರ್ ಸಾಕು. ಇಪ್ಪತ್ತು ಮೂವತ್ತು ವರ್ಷದಿಂದ ಆ ಗುಡ್ಡದಾಗ ನಡ್ಕೋತ ಹೋಗಿದ್ದ, ನಡ್ಕೋತ ಹೋಗಿ ಗುಡ್ಡದಾಗ ಕಳ್ಕೊಂಡ್ಬಿಟ್ಟಿದ್ದೆ. ಲಗ್ನಕ್ಕೆ ಹೋದಾಗ ಮಾಕುಟಕ್ಕೆ ಮಾಕುಟಕ್ಕೆ ಹತ್ತು ಗಂಟೆಗೆ ಇಳಿಬೇಕಂದ್ರೆ ಎರಡು ಗಂಟೆ ತನಕ ಮಾಕುಟಕ್ಕೆ ಇಳಿಯಲಿಲ್ಲ. ಇಡೀ ಗುಡ್ಡ, ಇಡೀ ಗುಡ್ಡ ಪರಿಸರ, ಗುಡ್ಡ ಕಾಡು, ದೊಡ್ಡ ದೊಡ್ಡ ಗುಡ್ಡ ಗಿಡಗಳು, ಜಲಪಾತಗಳು ಅವೆಲ್ಲ ಇರೋದು ಕಾಣಿಸ್ತಾವ. ಯಾರು ಜನ ಇರಲ್ಲ, ಭಾಳ ದನಗಳು ಇರ್ತಾರೆ. ಅವಾಗ ನಾನು ಕತೆ ಬರೆಯುವಾಗ, ಬುದ್ಧಪ್ರೇಷ ಅಂತ ಕತೆ ಕತೆ ಬರೆಯುವಾಗ, ಪಿ ಯು ಸಿ ಕಾಲೇಜಿನ ವಿದ್ಯಾರ್ಥಿಗಳು ಈ ತಟಕೋಟೆಯಿಂದ ಅಂದ್ರೆ ಮಾಕು ಬಾದಾಮಿಯಿಂದ ನಡ್ಕೋತ ಮಾಕುಟಕ್ಕೆ ಹೋಗ್ಬೇಕು ಅವ್ರು ಶಿಬಿರಾರ್ಥಿಯಾಗಿ. ಹೋದಾಗ ಅಲ್ಲಿ ಅಲ್ಲಿಯ ದನಗಳು ಜಗಳ ಏನ್ ಮಾಡ್ತಾವ ಅಂದ್ರೆ ಚಲಾಪಲ್ಲಿ ಮಾಡ್ಬಿಡ್ತಾವೆ ವಿದ್ಯಾರ್ಥಿಗಳನ್ನು.
ಹೊನ್ನ ಕುಸುಮ ಮರ ಅಂತ ಇತ್ತು, ಹೊನ್ನ ಕುಸುಮ ಮರ. ಆ ಕತೆ ಒಳಗೆ ನೀವು, ನಾ ಕತೆ ಹೇಳೋದಿಲ್ಲ, ಆ ಹೊನ್ನ ಕುಸುಮ ಮರ ಇಟ್ಟುಕೊಂಡು ನಾನೇನು ಮಾಡಿದೆ, ಇಡೀ ಕಥೆಯನ್ನ ಬಳಸ್ತಾ ಹೋಗ್ತಾ ಹೋಗ್ತಾ ಇದ್ದೆ ಅನ್ನುವಂಥದ್ದು. ಯಾಕಂದ್ರೆ ಕುವೆಂಪು ಅವರು ಮಲೆನಾಡಿನ ಪ್ರಸಂಗಗಳನ್ನ, ಸನ್ನಿವೇಶಗಳನ್ನ, ಪ್ರಕೃತಿಯನ್ನ ತಮ್ಮ ಕತೆ ಕಾದಂಬರಿಗಳು ಚಿತ್ರಿಸಿದ್ರೆ, ಕನ್ನಡದ ಅನೇಕ ಕತೆಗಾರರು ತಮ್ಮ ಪರಿಸರ, ದೇವನೂರು ಮಾದೇವ ಅಂತವರು ತಮ್ಮ ಪರಿಸರ ಚಿತ್ರಿಸ್ತಾರೆ. ನಮಗೆ ಅನಿಸ್ತದೆ, ನಮ್ಮ ಪರಿಸರ ಯಾಕೆ ಚಿತ್ರಿಸಬಾರ್ದು, ನಮ್ಮ ಬಾದಾಮಿ ಬೆಟ್ಟವನ್ನು ಯಾಕೆ ತೋರಿಸಬಾರ್ದು, ಕತೆಗಾರ ನಮ್ಮ ಬಾದಾಮಿ ಬೆಟ್ಟ ನೋಡ್ಬೇಕು ಅಂತೇಳಿ. ನೀವು ಯಾವಾಗಲೂ ಮಾಕುಟ್ಕಾದ್ರೆ ಇಲ್ಲಿ ಹೊನ್ನ ಕುಸುಮಾರ ಇಲ್ಲಿ ಹುಡುಕ್ಬೇಕು ನೀವು ಅದನ್ನು. ನಾವು ಅನೇಕ ಕಾದಂಬರಿ ಕತೆ ಓದಿದಾಗ ಇದು ಎಲ್ಲಿ ಐತೆ ಕೇಳಿದ್ವಿ, ಅದೇನಾದ್ರು ಸುಮ್ಮನೆ ಪಾತ್ರ ಬರ್ತಾಳಂತ ನೋಡಿ. ರಾಮಾಯಣ ಮಹಾಭಾರತದ ಕಥೆಗಳು ಇಲ್ಲೇ ನಡೆದವು, ಇಲ್ಲೇ ಸುತ್ತಮುತ್ತ ನಡೆದ ಕಥೆಗಳು ಅದ ಹೇಳ್ತಾರೆ ಇವತ್ತು. ಇಲ್ಲೆಲ್ಲ ಸೀತಾ ಬಂಧುಗಳು, ರಾಮ ಬಂಧುಗಳು ಅಂತ ಹೇಳ್ತಾರೆ. ಜಡವಾಯ್ತು ರಾಮನ್ ಕುಂಟಿದ್ದು ಜಡರಾಮ್ ಕುಂಟೆ ತೂರ್ ಬರ್ತದೆ. ಸೀತಿಮಣಿ ಐತೆ ನೋಡಿ, ಆಲ್ಮಟ್ಟಿ ಸೀತಿಮನಿ, ಸೀತಿಮನಿ ಜಡರಾಮ್ ಕುಂಟೆ ತೂರ್ ಬರ್ತದೆ. ಏ ಜಡರಾಮ್ ಕುಂಟೆ ತೂರ್ ಹೆಂಗ್ ಬರ್ತಂದ್ರೆ, ರಾಮ ಲಕ್ಷ್ಮಣ ಸೀತೆ ವನವಾಸ ಸಂದರ್ಭ ಅಡವ್ಯಾಗ ಹೋಗ್ತಾ ಹೋಗ್ತಾ ಸಂದರ್ಭ ಒಳಗ ಆ ಊರ ಕೆರೆ ಇರುತ್ತ, ಆ ಕೆರೆಯಾಗ ನೀರ್ ಕುಡಿಬೇಕಂತೇಳಿ ತಮ್ಮ ಬಿಲ್ಲನ್ನ ಏನ್ ಮಾಡ್ತಾರಂದ್ರೆ ನೆಲದಾಗ ಊರ್ತಾರ ಅವ್ರು. ನೆಲದಾಗ ಊರ್ತಾರ, ಊರು ಹಸಿ ನೆಲದಾಗ ಊರ್ತಾರ, ಊರಿಗೆ ನೀರ್ ಕುಡಿದು ವಾಪಸ್ ಬರ್ತಾರೋ. ಲಕ್ಷ್ಮಣ ತನ್ನ ಬಿಲ್ ಎತ್ತಾನು, ರಾಮಗೆ ಎತ್ತೋಗ ಜಡ ಆಗಿಬಿಡುತ್ತೆ. ಕಪ್ಪೆ ಹೊಟ್ಟೆಯೊಳಗೆ ಹಾಲು ತಳ ಹೋಗಿರ್ತೈತ. ಅದು ಆ ಶಬ್ದ ಬಂದಾಗ ಜಡ ಆಗಿಬಿಡುತ್ತ ಅವ್ನು ಕುಂಟಿ ಎತ್ತುದು, ಬಿಲ್ ಎತ್ತುದು. ಅವಾಗ ಪರಮಾತ್ಮ ರಾಮ ಹೇಳ್ತಾನು, ಹಗರ್ಕ ಅದನ್ನ ಏನ್ ಮಾಡ್ತಾನೆ, ತಕ್ಕೊಂಡು ಹೇಳ್ತಾನೆ, ನೀ ಮೊದಲೇ ಹೇಳ್ಬೇಕಿಲ್ಲಪ್ಪ, ಮೊದಲ ಅಂದ್ರೆ ನಾನು ಕುಸ್ತಿನಲ್ಲ ಯಾಕಂತ ಜಡವಾಯ್ತು ರಾಮನ ಕುಂಟಿ ಅಂತ. ಅಂದ್ರೆ ಅನೇಕ ಕಥೆಗಳ ಪರಿಸರಗಳು, ರಾಮಾಯಣ ಮಹಾಭಾರತ ಪರಿಸರಗಳು ನಮ್ಮಲ್ಲೇ ನಡೆದ ಅನ್ನುವಂಗೆ ಇರುವುದರಿಂದ ಕಥೆಗಳು ಕೇವಲ ಅವು ಕಾಲ್ಪನಿಕ ಅಲ್ಲ ಮತ್ತು ಪೌರಾಣಿಕ ಅಲ್ಲ, ಅವು ಐತಿಹಾಸಿಕ ಒಂದು ಯಾವುದೋ ಒಂದು ಎಳೆಯನ್ನು ಕಟ್ಟಿಕೊಡ್ತಾವ ಅನ್ನೋ ಕಾರಣಕ್ಕಾಗಿ ಕಥೆಗಳನ್ನು ನಾವು ಆ ಹಿನ್ನೆಲೆಯೊಳಗೆ ಬರಿಬೇಕು ಅಂತ ಮಾತನ್ನು ಹೇಳಿ ಬಹಳ ಪ್ರೀತಿಯಿಂದ ನಮ್ಮ doctor Ramesh Katti sir, professor doctor Ramesh ಅವರನ್ನು ಮತ್ತು ಅವರೆಲ್ಲ ಇಡೀ ಬಳಗವನ್ನು ನಾನು ನೆನೆಸಬೇಕು. ಯಾಕಂದ್ರೆ ಈ ಭಾಗದಲ್ಲಿ ಸಹಿತ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಕಥೆಗಾರರ ಹೆಚ್ಚಾಗಿ ಬೆಳಿಬೇಕು, ಕಥೆಗಳನ್ನ ಬರಿಬೇಕು. ನೀವು ಸಹಿತ ಒಂದು ಪ್ರಯೋಗವಾಗಿ ಕಥೆಗಳನ್ನ ಓದಿ ಕಥೆಗಳನ್ನ ಏನು ಅನ್ನಿಸ್ತು ಅನ್ನೋದು ಬರೆದು ಕೊಡ್ರಿ. ನೀವು ಕಥೆಗಳನ್ನ ಬರೀ. ನೀವು ಬರೆದ ಒಂದು ಕಾಲೇಜಿಂದ ಪ್ರಾಚಾರ್ಯ ಬಹಳ ಆಸಕ್ತಿ, ಪ್ರಾಚಾರ್ಯ ಹೇಳ್ತಾ ಇದ್ದಾರೆ, ಬಹಳ ಆಸಕ್ತಿಯಿಂದ ಸಾಹಿತ್ಯದ ಬಗ್ಗೆ ಇರುವಂತಹ ಆಸಕ್ತಿ ನೋಡಿದಾಗ, ಇಲ್ಲಿಯ ಪ್ರಾಧ್ಯಾಪಕ ಮಿತ್ರರು ನೋಡಿದಾಗ ಖಂಡಿತವಾಗಿ ನಿಮ್ಮದೇ ಆದಂಥ ಒಂದು ಕಥಾ ಸಂಕಲನ ಇಲ್ಲಿ ಹೊರಹೊಮ್ಮಲಿರುವಂತಹ ಸದಾಶಯವನ್ನು ವ್ಯಕ್ತಪಡಿಸುತ್ತಾ ಒಟ್ಟಾರೆಯಾಗಿ ಬಹಳ ಪ್ರೀತಿಯಿಂದ ಈ ಭಾಗಕ್ಕೆ ನಮ್ಮನ್ನೆಲ್ಲ ಕರೆಸಿ ನಾಲ್ಕು ಮಾತು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿದ್ದಕ್ಕೆ ಧನ್ಯವಾದ ಅರ್ಪಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದಿಸುತ್ತೇನೆ. ನಮಸ್ಕಾರ.